ಭಾರತ ಗಗನಯಾತ್ರೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಈಗಾಗಲೇ ಪ್ಲ್ಯಾನನ್ನು ಮಾಡಿಕೊಂಡಿದೆ. 2027ರ ಸುಮಾರಿಗೆ ಆ ಗಗನಯಾತ್ರೆಯನ್ನು ಭಾರತ ಹಮ್ಮಿಕೊಳ್ಳುತ್ತೆ. ಆದರೆ ಇದಕ್ಕಿಂತ ಮುಂಚಿತವಾಗಿ ಭಾರತ ಗಗನಯಾತ್ರೆಯಲ್ಲಿ ಒಂದು ಮಹತ್ವವಾದಂಥ ಮೈಲಿಗಲ್ಲನ್ನು ಸಾಧಿಸ್ತಾ ಇದೆ. ಅದು ಏನು ಅಂತ ಹೇಳಿದ್ರೆ, ಈಗಾಗಲೇ ಭಾರತ ಸಾಕಷ್ಟು ಗಗನಯಾತ್ರೆಗಳನ್ನು ನೋಡಿದೆ. ಉದಾಹರಣೆಗೆ ರಾಕೇಶ್ ಶರ್ಮರಿಂದ ಆದಿಯಾಗಿ ನಾವು ಕಲ್ಪನಾ ಚಾವ್ಲರನ್ನು ನೋಡಿದ್ವಿ, ಭಾರತದ ಮೂಲದ್ದು. ಅದೇ ರೀತಿಯಾಗಿ ಸುನೀತಾ ವಿಲಿಯಮ್ಸ್ ಅವರು. ಇದೀಗ ಆ ಸಾಲಿಗೆ ಮತ್ತೊಂದು ಹೆಸರು ಬರ್ತಾ ಇರುವಂಥದ್ದು ಶುಭಾಂಶು ಶುಕ್ಲಾ. ಅದರಲ್ಲೂ ಕೂಡ ISS ಅನ್ನು ಪ್ರವೇಶಿಸುತ್ತಿರುವಂಥ ಮೊಟ್ಟ ಮೊದಲ ಭಾರತೀಯ ಅನ್ನುವಂಥ ಹೆಗ್ಗಳಿಕೆಗೆ ಅವರು ಪಾತ್ರರಾಗ್ತಾ ಇದ್ದಾರೆ. ಇದೀಗ 3 ಸಲ ಆ ಒಂದು ಡೇಟ್ ಪೋಸ್ಟ್ಪೋನ್ ಆಗಿ, 4 ಸಲ ಡೇಟ್ ಪೋಸ್ಟ್ಪೋನ್ ಆಗಿ ಇದೀಗ ಮತ್ತೊಂದು ಸಲ ಜೂನ್ 19ನೇ ತಾರೀಕಿಗೆ ಗಗನಯಾತ್ರೆ ಕಂಪ್ಲೀಟಾಗಿ ಹೋಗೋದಕ್ಕೆ ಸಿದ್ಧ ಆಗಿದೆ ಅಂತ ಹೇಳಿ ಈಗಾಗಲೇ ಇಸ್ರೋದಿಂದ ಅದರ ಬಗ್ಗೆ ಟ್ವೀಟ್ ಕೂಡ ಮಾಡಲಾಗಿದೆ. ಜೂನ್ 19ನೇ ತಾರೀಕು ಒಂದು ಐತಿಹಾಸಿಕ ಕ್ಷಣಕ್ಕೆ ಇಡೀ ಭಾರತ ಕಾಯ್ತಾ ಇದೆ. ಈ ಗಗನಯಾತ್ರೆಯ ಬಗ್ಗೆ ಏನೇನು ವಿಶೇಷತೆ, ಜೊತೆಗೆ ಶುಭಾಂಶು ಶುಕ್ಲಾ ಅವರು ಭಾರತದಿಂದ ಈ ಒಂದು ಗಗನಯಾತ್ರೆಯನ್ನು ಹೋಗಿ ಗಗನಯಾತ್ರೆ ಯಶಸ್ವಿ ಆಗುವುದು ಭಾರತಕ್ಕೆ ಎಷ್ಟು ಲಾಭ, ಜೊತೆಗೆ ಮುಂದಿನ ದಿನಗಳಲ್ಲಿ ಭಾರತದ ಈ ಬಾಹ್ಯಾಕಾಶ ಯಾತ್ರೆಗೆ ಯಾವ ಥರ ಇದೆಲ್ಲ ಸಪೋರ್ಟ್ ಮಾಡುತ್ತೆ, ಸದ್ಯಕ್ಕೆ ಇವೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಇಸ್ರೋದ ಮಾಜಿ ವಿಜ್ಞಾನಿಗಳು, ಅದೇ ರೀತಿಯಾಗಿ ನೆಹರು ತಾರಾಲಯದ ನಿರ್ದೇಶಕರಾಗಿರುವಂತಹ ಗುರುಪ್ರಸಾದ್ ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಮೊದಲನೇದಾಗಿ ಈ ಒಂದು ಗಗನಯಾತ್ರೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ರು. ಆದರೆ ಕಳೆದ ಒಂದಿಷ್ಟು ದಿನಗಳಲ್ಲಿ 29ನೇ ತಾರೀಕು ಆಗಬೇಕಾಗಿತ್ತು, ಮೇ 29ನೇ ತಾರೀಕು. ಆನಂತರ 8ನೇ ತಾರೀಕು, ಜೂನ್ 8ನೇ ತಾರೀಕು ಆಯಿತು, 9ನೇ ತಾರೀಕು ಆಯಿತು, 11ನೇ ತಾರೀಕು ಆಯಿತು. ಈ ಥರದ ಪೋಸ್ಟ್ ಬೋನ್ಗಳನ್ನು ಕಾಣ್ತಾ ಇದ್ದೀವಿ ನಾವು. ಯಾವ ಕಾರಣಕ್ಕೋಸ್ಕರ ಅಂತ ತಾವು ವೀಕ್ಷಕರಿಗೆ ಹೇಳೋದಾದರೆ?
ನೋಡಿ, ಅಂತರಿಕ್ಷಯಾನ ಅನ್ನೋದು ತುಂಬ ಜವಾಬ್ದಾರಿಯುತವಾದ ಕೆಲಸ. ಅಂತರಿಕ್ಷಯಾನದ ನಡುವೆ ಕಂಡುಬರುವಂತಹ ವೇಗ, ಆ ವೇಗ ಯಾವ ಮಟ್ಟದಲ್ಲಿ ಏರ್ತಾ ಹೋಗುತ್ತೆ ಅನ್ನೋದು, ಆ ಅಂತರಿಕ್ಷ ನೌಕೆಯ ಮೇಲೆ, ಗಗನಯಾತ್ರಿಗಳ ಮೇಲೆ ಬೀಳುವಂತಹ ಬಲಗಳು, ಅಲ್ಲಿ ಅವರು ತಾಳಿಕೊಳ್ಳಬೇಕಾದ ಉಷ್ಣತೆ, ಅಂದರೆ ಅವರ ನೌಕೆ, ಗಗನಯಾತ್ರಿಗಳೇ ಅಲ್ಲ, ಅವರು ಬಹಳ ಸುರಕ್ಷಿತವಾಗಿ ಅನುಕೂಲಕರವಾಗಿ ಪಯಣ ಮಾಡ್ತಾರೆ ಅಂತರಿಕ್ಷ ನೌಕೆಗಳಲ್ಲಿ. ಇದೆಲ್ಲ ತುಂಬ ಮುಖ್ಯ. ಹೀಗಾಗಿ ತುಂಬ ಜವಾಬ್ದಾರಿಯುತವಾಗಿ ಯಾನವನ್ನು ನಾವು ಸಜ್ಜುಗೊಳಿಸಬೇಕಾಗತ್ತೆ, ಅದನ್ನು ನಾವು ಯೋಜಿಸಬೇಕಾಗತ್ತೆ, ಪ್ಲ್ಯಾನ್ ಮಾಡಬೇಕಾಗತ್ತೆ. ಹೀಗಾಗಿ ಈ ಎಲ್ಲ ದೃಷ್ಟಿಯಿಂದ 4 ಬಾರಿ ಶುಭಾಂಶು ಶುಕ್ಲಾ ಅವರು Axiom-4 ಅನ್ನುವಂತಹ ಒಂದು ಅಭಿಯಾನ, ಮಿಷನ್ ಅಥವಾ ಯಾನದ ಅಂಗವಾಗಿ ಅಂತರಿಕ್ಷಕ್ಕೆ ತೆರಳುವಂತಹ ಒಂದು ಕಾರ್ಯ 4 ಬಾರಿ ಮುಂದೂಡಲ್ಪಟ್ಟಿದೆ, ಪೋಸ್ಟ್ಪೋನ್ ಆಗಿದೆ ಅಂತ ಹೇಳ್ಬೋದು. ಇದಕ್ಕೆ ಕಾರಣಗಳಿದೆ. ಮೊದಲನೇದಾಗಿ, ಸಾಮಾನ್ಯವಾಗಿ ಇಂಥದ್ದೆಲ್ಲ ಆದಾಗ ಏನಾಗುತ್ತೆ ಅಂದರೆ, ಈ ಹವಾಮಾನಕ್ಕೆ ಸಂಬಂಧಪಟ್ಟಂತೆ ಇದು ಈ ಯಾನ ಮುಂದೂಡಲ್ಪಡುತ್ತೆ. ಈ ಒಂದೇ ಯಾನದಲ್ಲಲ್ಲ, ಯಾವುದೇ ಅಂತರಿಕ್ಷ ಯಾನಕ್ಕೆ ಸಂಬಂಧಪಟ್ಟಿದ್ದ ಒಂದು ವಿಶಿಷ್ಟವಾದ ಯಾನನೇ ಆಗಲಿ, ಅದನ್ನು ತಗೊಂಡ್ರೆ ಹವಾಮಾನ ಯಾಕಪ್ಪ ಈ ನಿಟ್ಟಿನಲ್ಲಿ ಬಹಳ ಮುಖ್ಯ ಅಂದರೆ, ನೀವು ನಮ್ಮೆಲ್ಲರಿಗೂ ಗೊತ್ತಿರೋದೇ, ರಾಕೆಟು ಭೂಮಿಯಿಂದ ಮೇಲೇಳುತ್ತೆ. ಮೇಲೆದ್ದ ಮೇಲೆ ಅದು ಸಾಕಷ್ಟು ಕಾಲ ಭೂಮಿಯ ವಾತಾವರಣದ ಒಳಗೆ ಹೋಗಬೇಕು. ಇವಾಗ ನಾವು ಹವಾಮಾನ ಅಂತ ಏನು ಹೇಳ್ತೀವಿ, ವೆದರ್, ಅದು ಭೂಮಿಯ ವಾತಾವರಣದಲ್ಲೇ ನಡೆಯುವಂಥದ್ದು. ಭೂಮಿಯ ವಾತಾವರಣದ ಕೆಳಭಾಗದಲ್ಲಿ, ಆ ಕೆಳಭಾಗವನ್ನು ಹಾದು ಹೋಗಿ ರಾಕೆಟ್ಟು ಮೇಲ್ಭಾಗಕ್ಕೆ ಹೋಗಿ ಅಲ್ಲಿಂದ ಅಂತರಿಕ್ಷಕ್ಕೆ ಪ್ರವೇಶಿಸುತ್ತೆ. ಹಾಗಾಗಿ ರಾಕೆಟ್ಟೊಂದು ಅಂತರಿಕ್ಷಕ್ಕೆ ತೆರಳುವಾಗ ಹವಾಮಾನ ಪ್ರತಿಕೂಲಕರವಾಗಿರಬಾರ್ದು, ಅನುಕೂಲಕರವಾಗಿರಬೇಕು. ಇಲ್ಲವಾದಲ್ಲಿ ರಾಕೆಟ್ನ ಯಾನಕ್ಕೆ ಕೆಲ ಮಟ್ಟಿಗೆ ಅಡಚಣೆ ಉಂಟಾಗಬಹುದು, ಕೆಲ ಮಟ್ಟಿಗೆ ಅಪಾಯವೂ ಉಂಟಾಗಬಹುದು, ಕೆಲ ಮಟ್ಟಿಗೆ ಹೇಳ್ತಾ ಇದ್ದೀನಿ. ಹಾಗಾಗಿ ಈ ಒಂದು ದೃಷ್ಟಿಯಿಂದ ಆ ಯಾನವನ್ನು ತುಂಬ ಜಾಗರೂಕತೆಯಿಂದ ಯೋಜಿಸಬೇಕಾಗುತ್ತೆ. ಇದು ಒಂದು ಕಾರಣದಿಂದ ಈ ಮೇ 29 ಇದ್ದಿದ್ದು ಜೂನ್ 8, ಜೂನ್ 10, ಜೂನ್ 11, ಇವಾಗ ಜೂನ್ 19ಕ್ಕೆ ಹೋಗಿದೆ. ಈ ರೀತಿಯಾಗಿದ್ದು. ಎರಡನೇದು ಕಾರಣ ಏನಪ್ಪ ಅಂದರೆ, ರಾಕೆಟ್ ಒಂದು ಯಾವ ಮಟ್ಟದಲ್ಲಿ ವೇಗವನ್ನು ವೃದ್ಧಿಗೊಳಿಸ್ಕೊಳ್ಳುತ್ತೆ ಅಂದರೆ, ನಾವು ದಿನನಿತ್ಯ ಜೀವನದ ದೃಷ್ಟಿಯಿಂದ ಅದನ್ನು ಊಹಿಸೋದಕ್ಕೂ ಸಾಧ್ಯ ಇಲ್ಲ ನಾವು. ಯಾಕಂದರೆ ನೋಡಿ, ರಾಕೆಟ್ಟು ಒಂದು ಬಂಡೆ ಥರ ನಿಂತಿರುತ್ತೆ, ಮಾನೋಲಿತ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ, ಏಕಶಿಲೆ ಅಂತ. ಇವಾಗ ಗೋಮಟೇಶ್ವರನ ಸ್ಟ್ಯಾಚ್ಯೂ ಇದೆ, ಮೂರ್ತಿ, ಆ ರೀತಿ ನಿಂತಿರುತ್ತೆ. ಅಷ್ಟು ದೊಡ್ಡದು ರಾಕೆಟು. ಆ ರೀತಿ ನಿಂತಿರುವಂತಹ ರಾಕೆಟ್ಟು ಕೇವಲ 9 ನಿಮಿಷಗಳಲ್ಲಿ, 10 ನಿಮಿಷಗಳ ಒಳಗೇನೆ ಗಂಟೆಗೆ 28,000 ಕಿಲೋಮೀಟರ್ಗಳ ವೇಗವನ್ನು ಗಳಿಸಬೇಕು. ಆ ಮೂಲಕನೇ ಅದು ಕಕ್ಷೆಗೆ ತೆರಳಬೇಕು ಅಂದರೆ ಹೇಗೆ ಸಾಧ್ಯ? ವೇಗ ಅತ್ಯಂತ ಗರಿಷ್ಠ ಪ್ರಮಾಣದಲ್ಲಿ ವೃದ್ಧಿ ಆಗ್ತಾ ಹೋಗ್ತಾ ಇರುತ್ತೆ. ಆ ರೀತಿ ಆಗಬೇಕಾದ್ರೆ ನೀವು ಯಾನದ ನಿಯಂತ್ರಣನ, ಯಾನದ ಗತಿಯನ್ನು ನಿಮ್ಮ ನಿಯಂತ್ರಣದಲ್ಲಿ ಇಟ್ಕೊಂಡಿರಬೇಕು. ಇವಾಗ ಶುಭಾಂಶು ಶುಕ್ಲಾ ಅವರು ಪಯಣಿಸ್ತಾ ಇರೋ ಅಂತರಿಕ್ಷ ನೌಕೆ ಹೆಸರು ಕ್ರೂ ಡ್ರ್ಯಾಗನ್ ಅಂತ. ಇದನ್ನು ನಿರ್ಮಾಣ ಮಾಡಿರೋದು ಸ್ಪೇಸ್ ಎಕ್ಸ್ ಸಂಸ್ಥೆನೇ. ಇದನ್ನು ಉಡಾಯಿಸುವಂತಹ ರಾಕೆಟ್ಟು ಒಂದು ಕ್ರಾಂತಿಕಾರಕ ರಾಕೆಟ್ ಅದು, ಫಾಲ್ಕನ್ 9, ಫಾಲ್ಕನ್ 9 ಅಂತ, ಫಾಲ್ಕನ್ 9 ಅನ್ನುವಂತಹ ಈ ರಾಕೆಟ್. ಇದರಲ್ಲಿ ಎರಡು ಹಂತ ಇದೆ. ಅದರಲ್ಲಿ ಮೊದಲನೇ ಹಂತ ಇದೆಯಲ್ಲ, ಅದರಲ್ಲಿ 9 ರಾಕೆಟ್ ಯಂತ್ರಗಳಿದ್ದಾವೆ, ಅತ್ಯಂತ ಶಕ್ತಿಶಾಲಿ ರಾಕೆಟ್ ಅದು. ಅವುಗಳಿಗೆ ಸಂಬಂಧಿಸಿದಂತೆ ಮೊದಲನೇ ಹಂತದಲ್ಲಿ ದ್ರವ ಆಕ್ಸಿಜನ್ ಎಲ್ಲೋ ಲೀಕ್ ಆಗ್ತಾ ಇದೆ, ಸೋರ್ ಹೋಗ್ತಾ ಇದೆ ಅಂತ ಗೊತ್ತಾಯಿತು. ದ್ರವ ಆಕ್ಸಿಜನ್ ಯಾಕೆ ಬೇಕು? ಸಾಮಾನ್ಯವಾಗಿ ನೋಡಿ, ನೀವು ಇವಾಗ ನಿಮ್ಮ ಸಂಸ್ಥೆಯ ಕಾರ್ನಲ್ಲಿ ಬಂದಿರ್ತೀರ ಅಥವಾ ವ್ಯಾನ್ನಲ್ಲಿ ಬಂದಿದ್ದೀರಾ, ಅದು ಡೀಸೆಲ್ ವ್ಯಾನ್ ಆಗಿರ್ಬೋದು. ಡೀಸೆಲ್ ಇಂಧನನ ವಾತಾವರಣದಲ್ಲಿರೋ ಆಮ್ಲಜನಕದ ಜೊತೆ ಸೇರಿಸಿ ಉರಿಸ್ತೀವಿ ನಾವು, ಹಾಗಾಗಿ ಚಲನಾಶಕ್ತಿ ಬರುತ್ತೆ. ಆದರೆ ರಾಕೆಟ್ ಒಂದು ಇಂಧನದ ಜೊತೆಗೆ ಡೀಸೆಲ್ ಪೆಟ್ರೋಲ್ ಹಾಕಲ್ಲ ಇಲ್ಲಿ, ಆದರೆ ಇದು ಒಂದು ಬಗೆಯ ಸೀಮೆ ಎಣ್ಣೆ ಅಂತ ಹೇಳೋದು, ಕೆಲ ಮಟ್ಟಿಗೆ ಪ್ಯಾರಾಫಿನ್ ಅಂತ ಹೇಳ್ತೀವಿ, RP ಅಂತ ಹೇಳ್ತಾರೆ, ಅದನ್ನು ಬಳಸ್ತಾರೆ ಇಂಧನವಾಗಿ. ಅದಕ್ಕೆ ದಹನಾನುಕೂಲಿಯಾಗಿ ಆಕ್ಸಿಜನ್, ಲಿಕ್ವಿಡ್ ಆಕ್ಸಿಜನ್, ದ್ರವ ರೂಪದ ಆಕ್ಸಿಜನ್ ಬಳಸ್ತಾರೆ. ಅದು ಸೋರು ಹೋಗ್ತಾ ಇತ್ತು ಅಂತ ಗೊತ್ತಾಯಿತು. ಹಾಗಾಗಿ ಯಾವುದೇ ಚಾನ್ಸ್ ತಗೊಳ್ಳೋ ಬದಲು ಈ ರೀತಿ ಮಾಡೋದು ಬೇಡ, ನಾವು ಯಾವುದೇ ಬಗೆಯ ಅಪಾಯಕ್ಕೆ ಒಡ್ಡೋದು ಬೇಡ ಗಗನಯಾತ್ರಿಗಳನ್ನ ಅಂತ ಮುಂದೂಡಲು ಹಾಕಲಾಯಿತು. ಇನ್ನೂ ಒಂದು ಕಾರಣ ಏನಪ್ಪ ಅಂದರೆ, ರಾಕೆಟ್ ಒಂದು ಮೊದಲನೇದಾಗಿ ಮೇಲೆ ಹೋದ್ಮೇಲೆ ನೀವು ನೋಡಬಹುದು ಸ್ವಲ್ಪ ಟಿಲ್ಟ್ ಅಂತ ಏನು ಹೇಳ್ತೀವಿ, ವಾಲ್ಕೊಂಡು ಹೋಗುತ್ತೆ. ಆ ರೀತಿ ಮಾಡೋದಕ್ಕೆ ತಂತ್ರಜ್ಞಾನ ಇದೆ. ಅಲ್ಲೂ ಏನೋ ಒಂದು ಸ್ವಲ್ಪ ತೊಂದರೆ ಕಂಡು ಬಂದಿತ್ತು. ಹಾಗಾಗಿ ಅದನ್ನೆಲ್ಲ ಸರಿಪಡಿಸಿದ ಮೇಲೆ ಯಾನನ ಕೈಗೊಳ್ಳೋಣ ಅಂತ ಆ ಯಾನವನ್ನು ಮುಂದೂಡಲಾಯಿತು 11ನೇ ತಾರೀಕು. ಈವಾಗ ಇನ್ನೊಂದು ನಾವು ಜ್ಞಾಪಕ ಇಟ್ಕೋಬೇಕು, ಶುಭಾಂಶು ಶುಕ್ಲಾ ಅವರು ಫಾಲ್ಕನ್ 9 ಅನ್ನುವಂಥ ರಾಕೆಟ್ನ ಮೇಲ್ಭಾಗದಲ್ಲಿರೋ ಕ್ರೂ ಡ್ರ್ಯಾಗನ್ನಲ್ಲಿ ತಮ್ಮ ಇತರ 3 ಸಹಚರರೊಂದಿಗೆ ಕುಳಿತು ಅಂತರಿಕ್ಷಕ್ಕೆ ತೆರಳ್ತಾರೆ. ಬರೀ ಅದೇ ನೌಕೆಲೇ ಅಂತರಿಕ್ಷದಲ್ಲಿ ಸುತ್ತಾ ಇರ್ತಾರೆ 14 ದಿವಸ ಇಲ್ಲ. ಅವರು ತಾವೇ ಹೇಳಿದಾಗೆ ISS, international space station, ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣ, ಇದೊಂದು ಬೃಹತ್ ಅಂತರಿಕ್ಷ ನೌಕೆ. ಎಷ್ಟು ದೊಡ್ಡದು ಅಂದರೆ ಫುಟ್ಬಾಲ್ ಫೀಲ್ಡ್ನಷ್ಟು ದೊಡ್ಡದಾಗಿದೆ ಇದು. ಒಳಗಡೆ 5-6 ಬೆಡ್ರೂಮಿನ ಮನೆಯಷ್ಟು ಜಾಗ ಇದೆ ಅದರಲ್ಲಿ. ಅದರಲ್ಲಿ 14 ದಿನ ವಾಸಿಸಬೇಕು. ಈ ನೌಕೆ ಕ್ರೂ ಡ್ರ್ಯಾಗನ್ ಹೋಗಿ ಅದನ್ನು ಕೂಡ್ಕೊಳ್ಳುತ್ತೆ. ಅಲ್ಲಿ ಕೂಡ್ಕೊಂಡ್ಮೇಲೆ 14 ದಿನ ಆ ದೊಡ್ಡ ನೌಕೆಯಲ್ಲಿ ವಾಸಿಸಿ ವಾಪಸ್ ಬರ್ತಾರೆ ಇವರು ತಿರ್ಗಾ ಕ್ರೂ ಡ್ರ್ಯಾಗನ್ ನೌಕೆಯಲ್ಲಿ. ಅದರಲ್ಲಿ ಒಂದು ಸ್ವಲ್ಪ ಗಾಳಿ ಸೋರೋಗ್ತಾ ಇದೆ ಅತ್ಯಂತ ಅಲ್ಪ ಮಟ್ಟದಲ್ಲಿ. ಅದು ಇದನ್ನು ನಿರ್ಮಿಸಿರೋದು ಸುಮಾರು ಒಂದು 17 ರಾಷ್ಟ್ರಗಳು ಸೇರಿ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣ. ಅದರಲ್ಲಿ ಹೆಚ್ಚು ಮಹತ್ತರವಾದ ಪಾತ್ರ ವಹಿಸಿರೋದು ಅಮೆರಿಕ ಮತ್ತು ರಷ್ಯಾ. ಆ ರಷ್ಯಾದ ಒಂದು ಕೋಶ ಏನಿದೆಯೋ ಅದರಲ್ಲಿ ಈ ರೀತಿ ತೊಂದರೆ ಕಂಡು ಬಂದಿದ್ದು, ಅದು ಒಂದು ಕಾರಣ ಆಗಿ ಹವಾಮಾನ, ರಾಕೆಟ್ನಲ್ಲಿ ಕಂಡುಬಂತಹ ತಾಂತ್ರಿಕ ತೊಂದರೆ, ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣ ISSನಲ್ಲಿ ಕಂಡುಬಂದ ತೊಂದರೆ, ಈ ಮೂರರ ಕಾರಣದಿಂದಾಗಿ ಇಷ್ಟು ದಿನ ಇದು ಮುಂದೂಡಲ್ಪಟ್ಟಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.